ಭೀಮ್ಸೇನ್ ಕಮ್ಮಾರ ಇವರ ಸಾಹಿತ್ಯದಲ್ಲಿ.
ಬಸವಣ್ಣನವರ ವಚನಗಳನ್ನು ಗೇಲಿ ಮಾಡಿದ ಬಿಜೆಪಿ ಮುಖಂಡರು. ಬೈಲಹೊಂಗಲ ತಾಲೂಕಿನ ನೇಗಿನಾಳ ಗ್ರಾಮದಲ್ಲಿ ಶಾಸಕರ ಗೃಹ ಕಚೇರಿಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಕಾರ್ಯಕ್ರಮದ ವೇಳೆಯಲ್ಲಿ ಬಿಜೆಪಿಯ ಮುಖಂಡರು ಮಾತನಾಡುವ ಸಂದರ್ಭದಲ್ಲಿ ಬಸವಣ್ಣನವರ ವಚನಗಳನ್ನು ಅಪಹಾಸ್ಯ ಮಾಡಿದ್ದಾರೆಂದು ನೇಗಿನಾಳ ಗ್ರಾಮದಲ್ಲಿ ಪಂಚಮಸಾಲಿಯ ಹಲವಾರು ಲಿಂಗಾಯತ ಮುಖಂಡರು ಬಸವಣ್ಣನವರ ವಚನಗಳನ್ನು ಪಾಲಿಸುತ್ತಾ ಬಂದಿರುವ ನಾಡು ಇದು, ಇದರ ಬಗ್ಗೆ ಯಾರಾದರೂ ನಾಲಿಗೆ ಹರಿಬಿಟ್ಟರೆ ನಾವು ಸಹಿಸುವುದಿಲ್ಲ ಎಂದು ಬಸವಣ್ಣನವರ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಬಿಜೆಪಿಯ ಮುಖಂಡರಿಗೆ ಹಾಗೂ ಕಾರ್ಯಕರ್ತರಿಗೆ ಎಚ್ಚರಿಕೆಯನ್ನು ನೀಡಿದರು.
ಇವತ್ತು ಮುಂಜಾನೆ ಒಂದು ಪೋಸ್ಟ್ ನೋಡಿದ್ ನಾ ಫೇಸ್ಬುಕ್ನಾಗ, ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ ಅಂತೇಳಿ. ನಾವು ಬೈಲೂರಿನ ಚನ್ನ ಬಸವಣ್ಣನ ನಾಡಿನಿಂದ, ಕಾದರವಳ್ಳಿ ಶರಣರ ನಾಡಿನಿಂದ ನಾವೆಲ್ಲರೂ ಶರಣರು, ನೇಗಿನಾಡದ ಶರಣರ ನಾಡಿಗೆ ನಾವೆಲ್ಲರೂ ಶರಣರು ಹೊಂಟೇವಿ. ಶರಣರ ಬರವೆಮೆಗೆ ಪ್ರಾಣ ಜೀವಾಳವಯ್ಯ ಅಂತ ಹೇಳ್ಕ್ಯಾರ ಇಲ್ಲೊಂದು ಬ್ಯಾರಿಕೇಡ್ ಹಾಕ್ಯಾರ. ಇದು ನಮ್ಮ ಬರವೆಮೆಗೆ ಪ್ರಾಣ ಜೀವಾಳವಯ್ಯ ಅಂತ ಹೇಳ್ಕ್ಯಾರ ಅನ್ನೋದು ಖರೆ, ಇಲ್ಲೇ ಬ್ಯಾರಿಕೇಡ್ ಹಾಕುದು ಖರೆ. ನಾವು ಒಳಗ್ ಹೋಗೋದ್ ಹೆಂಗ? ಬರವೆಮಗೆ ಪ್ರಾಣ ಜೀವಾಳವಯ್ಯ ಅಂತ ಹೇಳ್ಕ್ಯಾರ ಅಂದಿರೋ, ಏನೋ ಪ್ರಾಣಕ್ಕೆ ನಿಮ್ಮ ಜೀವನ ತೆಗಿತೇವೆ ಅಂತ ಅಂದಿರೋ, ಏನ್ ತಿಳಿವಲ್ತಿತ್ತು ಖರೆ. ಇಲ್ಲಿ ಏನಾಗೈತಿ ಅಂತಂದ್ರ ಅವ್ರಿಗೆ ನಾವು ಬುದ್ಧಿ ಹೇಳಕ್ ಹೊಂಟೇವು, ಹೆಂಗೋ ಅಂತ ಏನ್ ತಿಳಿಯದಂಗ ಆಗೈತಿ. ಶರಣರನ್ನು ನಾವೆಲ್ಲರೂ ಶರಣರಲ್ಲಿ ಹೊಂಟೇವಿ. ಶರಣರೊಂದು ಮಾತು ಹೇಳಿದ್ರು ಮತ್ತೊಂದು, ಬೆಲ್ಲದ ನೀರೆರೆದರೇನು ಬೇವುತಾ ಸಿಹಿ ಅಪ್ಪುದೆ, ಕಸ್ತೂರಿಯ ಲೇಪವಿಟ್ಟರೇನು ನೀರುಳ್ಳೆ ದುರ್ಗಂಧ ದೂರಪ್ಪುದೆ, ಕಿರಿಯ ಮನದ ಮಾನವನಿಗೆ, ಕಿರಿಯ ಮನದ ಮಾನವನಿಗೆ ಬಹಿರಂಗದ ಬರೀ ಸಂಸ್ಕಾರವೇನು. ಇಂಥದಕ್ಕೆ ಹೋಗಿ ಏನ್ ಬುದ್ಧಿ ಹೇಳೋದು? ಅದು ನೀರುಳ್ಳೆ, ಅದ ದುರ್ಗಂಧನ ನಾನು ಅರುದು, ಅದು ಮನಸ್ಸ ಇಲ್ಲ. ಅದಕ್ಕೆ ನಾವು ಮನಸ್ಸು ತಿಳಿಸಾಕ ನಾವು ಹೊಂಟಿದೆವು. ಅದಕ್ಕೆ ಇರ್ಲಿ, ನಾವು ಭಾರತೀಯ ಜನತಾ ಪಾರ್ಟಿಯವರು ಕಾರ್ಯಕರ್ತರು ಹೆಂಗಿರ್ಬೇಕಂತ ಹೇಳಿ ನಾವು ಅನೇಕ ಪ್ರಾಥಮಿಕ ಶಿಕ್ಷಾ ವರ್ಗಗಳನ್ನ ನಾವು ಮಾಡ್ಕೋತ ಬಂದಿದ್ದೇವೆ. ನೀನು ಸ್ವಲ್ಪ ಚಲೋ ತೆಗೆ ಇರಾಕ್ ಕಲ್ಕೋಪ, ಚಲೋ ಶಾಸಕ ಅನಿಸ್ಕೋ ಅಂತ ಹೇಳ್ಕ್ಯಾರ ಅವಾಗ ಹೇಳಾಕ್ ಹೊಂಟಿದೆವು. ಬಹಳ ದಿವಸದಿಂದ ಇದ ಶಾಸಕರನ್ನ ಮಾಮ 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 ಅನ್ಕೋತ ಅನ್ಕೋತ ಮಾಮ ಮಾಮ ಮಾತಾಡೋ, ಮಾವಿನ ಗಿಡಕ್ಕೆ ಜೋತಾಡೋ ಮಾಡಿಬಿಟ್ಟ. ಇಂಥ ಶಾಸಕಗೆ ನಾವು ಬುದ್ಧಿ ಹೇಳಕ್ ಹೊಂಟಿದೇವ ಅಂತಂದ್ರ ನಾವು ಹಣಿ ಹಣಿ ಬಡ್ಕೋಬೇಕು, ಹೋಗಿ ಅವಾಗ ಡಿಕ್ಕಿ ಹಾಯ್ಬೇಕು ತಿಳಿವಲ್ತಾಗೈತಿ.
ಅದಕ್ಕೆ ದಯವಿಟ್ಟು ಎಲ್ಲಾ ಬಂಧುಗಳೇ, ಮತ್ತ ನಾವೇನು ಅವ್ರನ್ನ ಪ್ರಶ್ನೆ ಮಾಡಕ್ ಹೊಂಟೇವಿ, ಯಪ್ಪ ಇನ್ನೊಮ್ಮೆ ಹಿಂಗ್ ಬೈಬೇಡ ತಮ್ಮ ಅಂದ್ರ ಸಣ್ಣವಿದ್ರ, ಇನ್ನೊಮ್ಮೆ ಹಿಂಗ್ ಬೈಬೇಡ ಅಣ್ಣ ನಮ್ಕಿಂತ ದೊಡ್ಡವಿದ್ರ, ಹಿಂಗ್ ಹೇಳ್ಬೇಕಂತ ಹೊಂಟಿದೆವು. ಅದಕ್ಕ ಪೊಲೀಸ್ ಅಣ್ಣಗಳು ಮತ್ ಪೊಲೀಸ್ ತಮ್ಮಗಳು ನಮಗೊಂದ್ ಅವಕಾಶ ಮಾಡಿಕೊಡ್ರಿ, ನಾವೇನು ಹೋಗಿ ಏನ್ ಅನ್ನೋದಿಲ್ಲ. ಯಾಕಂದ್ರೆ ಇಲ್ಲಿಂದ ಹೊಂಟವ್ರ ನಾವು ಶರಣರ್ರಿ, ನಾವು ಶರಣರು ಹೆಂಗ ಹೋಗ್ಬೇಕು ಅಂತ ಅನ್ನೋದನ್ನ ನಮಗೆ ಶರಣರು ಹೇಳ್ಯಾರ. ಶರಣರ ನಾಡಿನವ್ರು ನಾವು. ನಾವೆಲ್ಲರೂ ಅವರಿಗೆ ಪ್ರಾಣಕ್ಕೆ ಜೀವಾಳವಾಗಿ ನಾವು ಅಲ್ಲಿ ಹೋಗಿ ತಮ್ಮ ಹಿಂಗ್ ಮಾತಾಡಬಾರ್ದು, ಚಂದಾಗೆ ನಿನ್ನ ಆರಿಸ್ ಕಳಿಸಿದಾರ ಜನ. ಅಕಸ್ಮಾತ್ ನಿನಗೊಂದು ಮಾವಿನ ಕಲ್ಲು ಉಗಿದಕ್ಕ ಮಾವಿನಕಾಯಿ ಬಿದ್ದು ಹಿಡ್ಕೊಂಡು ಹಣ್ಣು ತಿನ್ನಾತಿ, ಇನ್ನಷ್ಟು ಹಣ್ಣು ತಿನ್ನೋ ತನಕ ನೀ ಆರಾಮಿರು ಅಂತ ಹೇಳ್ಕ್ಯಾರ ಹೇಳಾಕಂತ ಹೊಂಟಿದ್.
ಬಿಜೆಪಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಅಪಹಾಸ್ಯವಾಗಿ ಒಂದು ಹಾಸ್ಯದ ಚಟಾಕಿಯ ಮೂಲಕ ಮಾತನಾಡುವ ಭರದಲ್ಲಿ ತಿರುಚಿ ತಿರುಚಿ ಹೇಳುತ್ತಿರುವಾಗ ಆ ಹೇಳಿಕೆಯನ್ನು ನೀಡುತ್ತಿರುವ ಸಂದರ್ಭದಲ್ಲಿ ಲಿಂಗಾಯತ ಸಮುದಾಯದವರು, ಲಿಂಗಾಯತ ಸಮುದಾಯದ ನಾಯಕರು, ಮಾಜಿ ಶಾಸಕರು, ಹಲವು ಮುಖಂಡರುಗಳು ಭಾಗಿಯಿದ್ದರು. ಅವರು ಅಪಹಾಸ್ಯ ಮಾಡಿ ಹೇಳುವಂಥ ಆ ಕ್ಷಣದೊಳಗೆ ಇವರೆಲ್ಲ ತಮ್ಮ ನಗೆಯ ಚಟಾಕಿಯನ್ನು ಬೀರಿ ಅಪಹಾಸ್ಯವನ್ನು ತೋರ್ತಾ ಇದ್ರು. ಈ ಎಲ್ಲ ಹೇಳಿಕೆಗಳನ್ನು ಈ ನಾಡಿನ ಬುದ್ಧಿಜೀವಿಗಳು, ಹಿರಿಯ ಸಾಹಿತಿಗಳು, ಲಿಂಗಾಯತ ಮಠಾಧೀಶರು, ಲಿಂಗಾಯತ ಹೋರಾಟಗಾರರು, ಲಿಂಗಾಯತ ಯುವ ಮುಖಂಡರು ಗಮನಿಸಿದ್ದಾರೆ. ಮುಂಬರುವ ದಿನಗಳಲ್ಲಿ ಈ ಹೇಳಿಕೆಗೆ ತಕ್ಕವಾದ ಉತ್ತರವನ್ನು ನನ್ನಂಥ ನೂರಾರು ಲಿಂಗಾಯತ ಯುವಕರು ನೀಡೇ ನೀಡ್ತಾರೆ ಅಂತ ಹೇಳಿ ಈ ಮೂಲಕ ಸಂದೀಪ್ ದೇಶಪಾಂಡೆ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತೇನೆ.
ಆದ್ರೆ ಬ್ಯಾರಿಕೇಡ್ ಅಲ್ಲಿ ಹಾಕಿದ್ರು ಅಂತ ಹೇಳಿ ಬಿಜೆಪಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂದೀಪ್ ದೇಶಪಾಂಡೆ ಅವರು ತಮ್ಮ ಭಾಷಣದಲ್ಲಿ ಉಲ್ಲೇಖಿಸಿದ್ದಾರೆ. ಬ್ಯಾರಿಕೇಡ್ ನಾವೇನು ಹಾಕ್ಸಿರ್ಲಿಲ್ಲ ಹಾಗೂ ಮಾನ್ಯ ನಮ್ಮ ಶಾಸಕರು ಅದನ್ನು ಹೇಳಿರಲಿಲ್ಲ. ಕಾನೂನು ಪ್ರಕಾರ ಪೊಲೀಸ್ ಇಲಾಖೆಯವರು ಇದು ರಾಜಕೀಯ ಹೋರಾಟ ಇರೋದ್ರಿಂದ ಯಾವುದೇ ಅಹಿತಕರ ಘಟನೆ ಆಗ್ಬಾರ್ದು ಅಂತ ಅವ್ರು ಬ್ಯಾರಿಕೇಡ್ ಹಾಕಿದ್ದಾರೆ. ಆ ಬ್ಯಾರಿಕೇಡ್ ತೆಗೆದ ಮೇಲೆ ಆದ್ರೂ ಅವ್ರು ಬೇಕಾದಾಗೂ ಈಗೂ ಪಾಟೀಲ್ ಮನೆತನದವ್ರು ಬಂದ ಆತಿಥ್ಯ ಸ್ವೀಕರಿಸ್ಬೇಕಂತ ಹೇಳಿ ನಾವೆಲ್ಲ ಬಾಬಾ ಸಾಹೇಬ್ ಪಾಟೀಲ್ ಅಭಿಮಾನಿ ಬಳಗದಿಂದ ಅವ್ರು ಕೇಳ್ಕೊತೀವಿ. ಅದೇ ರೀತಿ ಅವರು ತಮ್ಮ ಭಾಷಣದಲ್ಲಿ ಹೇಳಿದಾರೆ, ನಾವು ಶರಣರು, ನಾವೆಲ್ಲ ಶರಣರು ಅಂತ ಹೇಳಿ. ನಾವು ಸಂದೀಪ್ ದೇಶಪಾಂಡೆ ಅವ್ರಿಗೆ ಹೇಳಕ್ ಬಯಸ್ತೀವಿ, ನೀವು ಶರಣರಲ್ಲ. ಯಾಕಂತಂದ್ರೆ ನೀವು ಬಸವಣ್ಣನವರ ಅನುಯಾಯಿಗಳು ಅಲ್ಲ. ಆಮೇಲೆ ಶರಣ ಸಂಸ್ಕೃತಿ ಏನೈತೆ ನಿಮ್ಗೆ ಗೊತ್ತೂ ಇಲ್ಲ. ನೀವು ಶರಣರ ಅನ್ನೋದಕ್ಕಿಂತ ಶರಣರನ್ನು ಕಾಡಿದ ಬಿಜ್ಜಳ ನೆರಳದಂತೆ ನನಗೆ ಕಾಣ್ತೀರಿ ನೀವು. ಇದು ಇಡೀ ನಮ್ಮ ಕಿತ್ತೂರು ನಾಡಿಗೆ ಗೊತ್ತಿದೆ. ಸೊ ದಯವಿಟ್ಟು ನೀವು ಶರಣರ ಅಂತೇಳಿ ಶರಣ ಹೆಸರನ್ನು ಕೆಡ್ಸಕ್ ಹೋಗ್ಬೇಡ್ರಿ. ಇನ್ನೊಮ್ಮೆ ಈ ವಚನಗಳನ್ನು ಹಾಗೂ ನಮ್ಮ ಲಿಂಗಾಯತ ಹೋರಾಟಗಾರರನ್ನು ಆಮೇಲೆ ಈ ಶರಣ ಸಂಸ್ಕೃತಿಯನ್ನು ನಿಮ್ಮ ಹೊಲಸು ರಾಜಕೀಯದಾಗ ತಗೊಂಡ್ಬಂದು ಯಾವುದೇ ರೀತಿಯ ಅಪಮಾನ ಮಾಡುವುದನ್ನು ಮಾಡಕ್ ಹೋಗಬೇಡಿ. ಒಂದು ಇದು ಮನವಿ ಇದೆ ನಮ್ಮ ಎಲ್ಲ ಲಿಂಗಾಯತ ಹೋರಾಟಗಾರರಿಂದ ಹಾಗೂ ಬಾಬಾ ಸಾಹೇಬ್ ಪಾಟೀಲ್, ರೋಹಿಣಿತಾಯಿ ಪಾಟೀಲ್ ಅವರ ಅಭಿಮಾನಿ ಬಳಗದಿಂದ ಒಂದು ನಿಮ್ಗೆ ಮನವಿ ಇದೆ. ಇನ್ನೊಮ್ಮೆ ಇಂಥ ಯಾವ್ದಾದ್ರು ನೀವು ವಚನ ಅಥವಾ ನಮ್ಮ ಲಿಂಗಾಯತ ಹೋರಾಟಗಾರರನ್ನ ಒಳಗೊಂಡು ನೀವೇನಾದ್ರೂ ತಪ್ಪಾಗಿ ಸಂದೇಶನ ಕೊಡಲ ಹೋದ್ರ ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ, ತಕ್ಕ ಉತ್ತರವನ್ನು ಕೊಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ಹೇಳಕ್.
ಅವರು ಅವಹೇಳನ ಮಾಡುವಂಥ ಸಂದರ್ಭದಲ್ಲಿ, ಅಪಹಾಸ್ಯ ಮಾಡುವಂಥ ಸಂದರ್ಭದಲ್ಲಿ ಮಾಜಿ ಶಾಸಕರು ಕೂಡ ಅಲ್ಲಿದ್ದರು. ಆದರೂ ಕೂಡ ಅವರು ಕೂಡ ಅವ್ರ ಮಾತಿಗೆ ನಗ್ತಾ ಇದ್ದರು. ಈ ರೀತಿ ನಗ್ತಾರಂದ್ರೆ ಅದು ಆ ಪಕ್ಷದ ಸಂಸ್ಕೃತಿ ಮತ್ತು ಅವ್ರ ಮನಸ್ಥಿತಿಗಳನ್ನ ತೋರಿಸ್ತೈತಿ. ಯಾರೇ ಆದರೂ ಕೂಡ ಶರಣರ ಬಗ್ಗೆ, ಇಡೀ ಜಗತ್ತೇ ಶರಣರ ಬಸವಣ್ಣವ್ರ ಬಗ್ಗೆ ಭಾಳಷ್ಟು ಗೌರವ ಹೊಂದೈತಿ. ನೀವು ಈ ರೀತಿಯಾಗಿ ಅವಹೇಳನ ಮಾಡ್ಕೊಂಡು ಹೊಂಟ್ರೆ ಮುಂದಿನ ದಿನಗಳಲ್ಲಿ ನಾವೇನು ಮಾಡ್ತೀವಿ, ಇದಕ್ಕೆ ತಕ್ಕದಾದಂಥ ಒಂದು ಕ್ರಮ ನಾವೆಲ್ಲ ಕೈಗೊಳ್ತೀವಿ. ಮತ್ತು ಯಾವತ್ತೂ ಕೂಡ ಶರಣರ ಬಗ್ಗೆ ಆಗಿರ್ಬೋದು ಮತ್ತು ವಚನ ಸಾಹಿತ್ಯದ ಬಗ್ಗೆ ಹಗುರವಾಗಿ ಮಾತನಾಡಬಾರ್ದು.
ಬಿಜ್ಜಳರ ಕೈಯಾಗೇನು ನಮ್ಮ ಶರಣರ ಒಂದು ಉಂಡು ಸೇವೆ, ಉಂಡು ಹೊಟ್ಟೆ ಸೇವೆ ಏನು ಮಾಡಿದ್ರಲ್ಲ, ಅದನ್ನು ಮುಂದುವರಿಸುವಂಥ ಒಂದು ಸಂಸ್ಕೃತಿ ತಾವು ಅದರ ಮುಂದುವರಿದ ಒಂದು ಭಾಗ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ದಯವಿಟ್ಟು ತಾವು ಏನೋ ಮಾತಾಡುವಂಥ ಭರದಲ್ಲಿ ಲಿಂಗಾಯತ ಒಂದು ಕರ್ನಾಟಕದ ಒಂದು ಸಾಂಸ್ಕೃತಿಕ ನಾಯಕ ಅಂತೇಳಿ ಸರ್ಕಾರನ ಒಂದು ಆದೇಶ ಹೊರಡಿಸೈತಿ. ಅದು ಆದೇಶ ಹೊರಡಿಸಿದಂಥ ಬಸವಣ್ಣವರ ಒಂದು ವಚನದ ಬಗ್ಗೆನ ತಾವು ಮಾತಾಡ್ತೀರಂದ್ರೆ ತಮ್ಮ ನಾಲಿಗೆ ಮೇಲೆ ಒಂದು ಹಿಡಿತ ಇಲ್ಲ ಅನ್ನುವಂಥ ಒಂದು ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ದಯವಿಟ್ಟು, ಯಾಕಂದ್ರೆ ಕಿತ್ತೂರು ಒಂದು ನಮ್ಮದು ಶರಣರ ನಾಡೈತಿ, ಬೀಡೈತಿ. ಇಲ್ಲಿ ಇಂಥ ಬಿಜ್ಜಳಗಳು ಬಹಳ ಜನ ಆಗಿ ಹೋಗಿದ್ದಾರೆ. ಬಟ್ ದಯವಿಟ್ಟು ನೀವು ಮುಂದಿನ 21ನೇ ಶತಮಾನದ ಬಿಜ್ಜಳ ಆಗಕ್ಕೆ ಹೋಗಬೇಡ್ರಿ. ಒಂದು ವೇಳೆ ಆದ್ರೆ ನಾವು ಶಾಂತಿಗೂ ಸಹ್ಯ ಮತ್ತು ಕ್ರಾಂತಿಗೂ ಸಹ್ಯ ಅದಾವ. ದಯವಿಟ್ಟು ನಾನು ಈ ಮುಖಾಂತರ ತಮಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.